ಒಬ್ಬ ಮುದುಕ 85-90 ವರ್ಷದವನು ರಸ್ತೆ ದಾಟ್ತಾ ಇರ್ತಾನೆ. ಅಗಲವಾದ ರಸ್ತೆ, ಏಕಕಾಲದಲ್ಲಿ ಒಂದು 10 ಕಾರ್ ಓಡಾಡುವಷ್ಟು ದೊಡ್ಡ ರಸ್ತೆ. ನಿಧಾನಕ್ಕೆ ಕೋಲು ಹಿಡ್ಕೊಂಡು ಒಂದೊಂದೇ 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 ಹೆಜ್ಜೆ ಮುಂದಕ್ಕೆ ಹೋಯ್ತಾನೆ. 1,000 ಕಾರ್ ನಿಂತ್ಕೊಂಡ್ಬಿಡ್ತವೆ ರಸ್ತೆನಲ್ಲಿ. ಯಾವ ಕಾರ್ನವರು ಇರಿಟೇಟ್ ಆಗಲ್ಲ, ಸುಮ್ಮನೆ ನಿಂತಿರ್ತಾರೆ. ಆ ಮುದುಕ ರಸ್ತೆ ದಾಟಿ ಆಚೆ ಹೋಗಿ ಇನ್ನೂ ಒಂದು 10 ಸೆಕೆಂಡ್ ಸುಮ್ಮನೆ ನಿಂತಿರ್ತಾರೆ, ಯಾಕಂದ್ರೆ ವಾಪಸ್ ಬಂದ್ಬಿಟ್ರೆ ಅಂತ. ನಮ್ಮಲ್ಲಿ ಏನಾರ ಹಂಗಾದ್ರೆ, ಇಲ್ಲಿ ಸಾಯಕ್ ಬಂದಿದೀಯಾ ನೀನು, ಮನೇಲಿ ಇರಕ್ಕಾಗೋದಿಲ್ವಾ, ಈ ವಯಸ್ಸಲ್ಲಿ ಯಾಕೆ ಬಂದಿಲ್ಲ ಸಾಯ್ತೀರಿ ಅಂದ್ರೆ ನಾವ್ಯಾವತ್ತೂ ಮುದುಕರಾಗಲ್ಲ ಅಂತ, ನಮ್ಮನೇಲಿ ಯಾರು ಮುದುಕರಿಲ್ಲ ಅಂತ. ನಮ್ಮ ಸಮಾಜದ ಮುದುಕ ಅಲ್ವಾ ಅವನು, ನಮ್ ಜೊತೆಗೆ ಬದುಕ್ದವನಲ್ವಾ, ಅವನ ಮಗನೋ ಅವನ ಎನ್ಯಾರೋ ನಮ್ಮ ಸ್ನೇಹಿತ ಆಗಿರ್ಬೋದಲ್ವಾ, ಅವನನ್ನ ನಾವು ಗೌರವಿಸೋದಿಲ್ವಾ? ಇಂಥದ್ದಿದ್ರೆ ನಿಮ್ಮ ಸೊಸೈಟಲ್ ಹೆಲ್ತ್ ಚೆನ್ನಾಗಿಲ್ಲ, ನಿಮ್ಮ ಸಾಮಾಜಿಕ ಆರೋಗ್ಯ ಚೆನ್ನಾಗಿಲ್ಲ. ಇನ್ನೊಂದಿದೆ, ಸ್ಪಿರಿಚುವಲ್ ಹೆಲ್ತ್ ಅಂತಾರೆ, ಆಧ್ಯಾತ್ಮಿಕ ಆರೋಗ್ಯ ಅಂದ್ರೆ ನೀವು ಏನೇನೇನೇನೋ ಅನ್ಕೋಬೇಡಿ. ನೀವೆಲ್ಲ ಯೋಗ ಧ್ಯಾನ ಎಲ್ಲ ಮಾಡಿ ಸಮಾಧಿ ಸ್ಥಿತಿಗೇರಿ ಹೋಗ್ ಹಂಗೆಲ್ಲ ಏನೂ ಇಲ್ಲ. ಸ್ಪಿರಿಚುವಲ್ ಹೆಲ್ತ್ ಅಂದ್ರೆ ಇಷ್ಟೇ, ಮನುಷ್ಯನೊಬ್ಬ ತಿಳ್ಕೊಂಡಿರ್ಬೇಕು, ಈ ಸಮಾಜದಲ್ಲಿ ನನಗೆ ಇಷ್ಟವಿಲ್ಲದ್ದು ಇರುತ್ತದೆ. ಎಲ್ಲ ನನಗಿಷ್ಟ ಇದ್ದಂಗೆ ಇರೋದಿಲ್ಲ. ನಮಗ್ ಬೇಕಾಗಿಲ್ದಿರೋ ಜಾತಿ, ಮತ, ಪಂಥ, ಧರ್ಮ, ಆಲೋಚನೆ, ವಿಚಾರ ಏನೇನೋ ಇರ್ತದೆ. ನಿಮ್ಮ ಪ್ರಬುದ್ಧತೆ ಯಾವುದು ಅಂದ್ರೆ, ನಾನು ನಂಬಿಕೆ ಇಲ್ಲದೆ ಇರುವಂತ ಇನ್ಯಾವುದೋ ಧರ್ಮ, ಮತ, ಪಂಥ, ವಿಚಾರ ಇದೆ, ನನ್ನ ಇಷ್ಟದಂಗೆ ಸಮಾಜ ನಡೆಯಲ್ಲ, ಒಪ್ಕೋಬೇಕು. ನಿಮ್ಗೆ ಇಷ್ಟ ಇಲ್ಲ, ಅದನ್ನ ಬಹಳ ಗೌರವವಾಗಿ ದಾಖಲು ಮಾಡಬೇಕು. You have got to register your protest with dignity. ಒಂದು ಗೌರವದಿಂದ ನಿಮ್ಗೆ ಅಸಮಾಧಾನ ಇದ್ರೆ ಅದಕ್ಕೊಂದು ಗೌರವದಿಂದ ಅದನ್ನ ದಾಖಲು ಮಾಡಬೇಕು. ಈ ಸಮಾಜ ನಾನು ಹೇಳ್ದಂಗೆ ಕೇಳಲ್ಲ, ನಾನು ಈ ಸಮಾಜದ ಒಂದು ಭಾಗವಷ್ಟೇ, ನಾನೊಬ್ಬನೇ ಪ್ರತ್ಯೇಕ ಅಲ್ಲ. I am not an island, I cannot live in isolation. ನಾನೊಬ್ಬನೇ ಬೇರೆ ಬದುಕೋಕ್ಕಾಗೋದಿಲ್ಲ, ನಾನು ಸಮಾಜದ ಒಂದು ಭಾಗ ಮತ್ತು ಈ ಇಡೀ ಸಮಾಜ ನನ್ನೊಳಗೂ ಇದೆ. kalkkere ನನಗೆ ಬೇರೆ ಊರಲ್ಲ, ಈ ನೆಲ ನನಗೆ ಬೇರೆದಲ್ಲ, ಇಲ್ಲಿರೋ ಜನ ಬೇರೆಯವರಲ್ಲ, ಇವ್ರು ನಮ್ಮ ಹೊಕ್ಕಳು ಬಳ್ಳಿ, ನಮಗ್ ಬೇಕಾದವರು, ನಮ್ಮ ನೆಂಟರು ಇಷ್ಟರು. ಇಲ್ಲಿರೋ ಮುಖಗಳು ನೋಡಿದ್ರೆ ಯಾರನ್ನೋ ನೋಡ್ದಂಗೆ ಅನ್ಸುತ್ತೆ ನಮ್ಗೆ, ಇವ್ರು ನಮ್ಗೆ ಇಷ್ಟ ಅಂತ ಭಾವಿಸದೇ ಇದ್ರೆ ನಿಮ್ಮ ಸ್ಪಿರಿಚುವಲ್ ಹೆಲ್ತ್ ಚೆನ್ನಾಗಿಲ್ಲ. ಬಂಧುಗಳೇ, ನಾವು ಇಂಡಿಯಾ ದೇಶದಲ್ಲಿ ಬಹಳ ಮುಖ್ಯವಾಗಿ ನೋಡ್ಕೋಬೇಕಾಗಿರೋದು ಕಡೆವೆರಡು. ಒಂದು ಸಾಮಾಜಿಕ ಆರೋಗ್ಯ. ಯಾರೋ ಯಾರ ಪಾಡ್ಗೋ ಬದುಕ್ತಿರ್ತಾರೆ, ನಮಗ್ ತಡ್ಕೊಳಕ್ಕಾಗಲ್ಲ. ಯಾರೋ ಒಬ್ಬ ಹುಡುಗ ಪಾಸ್ ಮಾಡ್ಬಿಟ್ಟ, 98 ತಗೊಂಡ, ಗೊತ್ತು ನಮಗೂ ಬಿಡು ಅವ್ನ ಹೆಂಗ್ ತಗೊಂಡ ಅವನಿಂತ, ಹೆಂಗ್ ಏನ್ ಗೊತ್ತು ಇವನಿಗೆ, ಏನು ಗೊತ್ತಿಲ್ಲ, ಸುಮ್ಮನೆ ಊರಿ ಒಪ್ಕೊಳ್ಳೋದು ಹೆಂಗೆ? ಮಲ್ಲೇಶ್ ಗೌಡ್ರ ಮಕ್ಳು ಹೆಣ್ಮಕ್ಳು ಇಬ್ರು ಡಾಕ್ಟ್ರು, ಹೆಂಗ್ ಮಾಡವ್ರೆ ಮಲ್ಲೇಶ್ ಗೌಡ್ರು ಅಂತ ನಂಗೆ ಗೊತ್ತಿಲ್ವಾ? ಇವನ್ಗೇನ್ ಗೊತ್ತು? ಏನು ಗೊತ್ತಿಲ್ಲ, ಸುಮ್ಮನೆ ತಡ್ಕೊಳಕ್ಕಾಗಲ್ಲ ಅಷ್ಟೆ.
ನಾವು ತಡ್ಕೊಳಕ್ಕಾಗದೆ ಏನೇನೋ ಅಂತಿರ್ತೀವಿ. ನೀವು ಆರೋಗ್ಯವಾಗಿದ್ದೀರಿ ಅಂದ್ರೆ ಇನ್ನೊಬ್ಬರ ಯಶಸ್ಸನ್ನು ಆನಂದಿಸ್ಬೇಕು, ಇನ್ನೊಬ್ಬರು ಬೆಳೆಯೋದನ್ನ, ಇನ್ನೊಬ್ರು ದೊಡ್ಡವರಾಗಿರೋದನ್ನ ಆನಂದದಿಂದ ನೋಡ್ಬೇಕು. ಇದು ಒಳ್ಳೆ ಸಮಾಜ, ಇದು ಸಮಾಜ ಕಟ್ಟೋ ರೀತಿ ಇದು. ಬಂಧುಗಳೇ, ಸಾಕು ಅಂತ ಕಾಣಿಸುತ್ತೆ ಭಾಷಣ. ಮೇಷ್ಟ್ರದ ಒಂದು ಪ್ರಸಂಗ ಹೇಳ್ಬಿಟ್ಟು ಮುಗಿಸ್ತೀನಿ. ಮೇಷ್ಟ್ರ ಮಗ ಪೃಥ್ವಿ PUCನಲ್ಲಿ ಸೈನ್ಸ್ ಅಲ್ಲಿ 90-95 ನಂಬರ್ ತೆಗೆದಿದ್ದ. ಈಗ ಈ ದೇಶದ ಬಹಳ ದೊಡ್ಡ ವಿದ್ವಾಂಸ ಆತ, ಈ ದೇಶದ ಬಹಳ ದೊಡ್ಡ ವಿಚಾರವಂತ. 90-95 ನಂಬರ್ ತಗೊಂಡಿದ್ದ PUCನಲ್ಲಿ. ಸೈನ್ಸ್ ಅಲ್ಲಿ 90-95 ನಂಬರ್ ತಗೊಂಡ್ರೆ ನಾವೇನ್ ಮಾಡ್ತೀವಿ? ಮೆಡಿಕಲ್ ಕಾಲೇಜು, ಡಾಕ್ಟ್ರು, ದುಡ್ಡು ಅಂತ ಯೋಚನೆ ಮಾಡ್ತೀವಿ. ಮೇಷ್ಟ್ರು ಅವನನ್ನು BA ಓದ್ಸೋಕೆ ಸೇರಿಸ್ತಾರೆ. ಎರಡೇ, ಇಲ್ಲ ಅವ್ರ ಬಗ್ಗೆ ಗೌರವ ಇಟ್ಕೋಬೇಕು, ಇಲ್ಲ ನಗ್ಬೇಕು. ಏ ಎಂತ ಮಹಾನ್ ಭಾವರಪ್ಪ ಇವರು, BA ಓದಕ್ ಸೇರಿಸ್ತಾ ಇದಾರಲ್ಲ ಅಂತ ನೀವು ಗೌರವಿಸ್ಬೇಕು, ಇಲ್ಲದೆ ಇದ್ರೆ ಬುದ್ಧಿ ಇದೆಯಾ ಇವ್ರಿಗೆ ಅಂತ ಅನ್ಬೇಕು. BA ಓದಕ್ ಸೇರಿಸಿದ್ರು. BA final year economics ಅವನು ಬರೆದ ಪತ್ರಿಕೆಯನ್ನ ನಾನು ಆಗ ಮೇಷ್ಟ್ರಾಗಿದ್ದೆ, ವ್ಯಾಲ್ಯೂಯೇಷನ್ ಮಾಡ್ತಿದ್ವು. ಆ ವ್ಯಾಲ್ಯೂಯೇಷನ್ ಸೆಂಟರ್ನಲ್ಲಿ ಮಹಾರಾಜ ಕಾಲೇಜಲ್ಲಿ ಪೃಥ್ವಿ ಬರೆದ ಪೇಪರ್ ಅನ್ನ ಓದಿದ್ರು ಮೇಷ್ಟ್ರುಗಳು, ಒಬ್ಬ ಸ್ಟೂಡೆಂಟ್ ಹೆಂಗ್ರಿ ಬರೀತಾನೆ ಹಿಂಗೆ ಅಂತ ಓದಿ ಹೇಳಿದ್ರು ಎಕ್ಸಾಮಿನೇಷನ್ ಸೆಂಟರ್ ಅಲ್ಲಿ, ಒಬ್ಬ ಸ್ಟೂಡೆಂಟ್ ಹಿಂಗ್ ಬರ್ದಿದ್ದಾನೆ ನೋಡಿ ಅಂತ. ಅಷ್ಟು ಅದ್ಭುತವಾದ ಮೇಧಾವಿ ಅಂತ. ಆಮೇಲೆ MA ಮಾಡ್ದ, ಹಿಸ್ಟ್ರಿ MA ಮಾಡ್ದ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿನಲ್ಲಿ. ಹಿಸ್ಟ್ರಿ MA ಮಾಡಿದ್ಮೇಲೆ ಮೇಷ್ಟ್ರು ಒಂದು ದಿವಸ ಫೋನ್ ಮಾಡಿದ್ರು ನನಗೆ, ನೀವು ಇವನ್ನೆಲ್ಲ ನಂಬ್ತೀರಾ ಇಲ್ವಾ? ಫೋನ್ ಮಾಡಿದ್ರು, ನೀನು ಇವತ್ತು ನಾಳೆ ಮನೆಗೆ ಬಾ ಅಂದ್ರು. ಯಾಕೆ ಸರ್? ಪೃಥ್ವಿ ಹತ್ರ ಒಂಚೂರು ಮಾತಾಡು ಅಂದ್ರು. ಯಾಕೆ ಸರ್? ಅವನಿಗೆ ಬಹಳ ಜನ ನೀನು IAS ಮಾಡುವಂತ ಯಾರೋ ತಲೆ ತಿಂತಾ ಇದ್ದಾರೆ, ಕಟ್ಬಿಟ್ರೆ ಪಾಸ್ ಆಗ್ಬಿಡ್ತಾನೆ, ನನಗೆ ಅದೇ ಭಯ ಅಂದ್ರು. ಇಂಥ ಮಾತೆಲ್ಲರೂ ಕೇಳಿದ್ದೀರಾ? ಕಟ್ಬಿಟ್ರೆ ಪಾಸ್ ಆಗ್ಬಿಡ್ತಾನೆ, ಅದೇ ಭಯ ನನಗೆ. ನನಗೂ ಒಂದ್ ಕ್ಷಣ ಸರ್ IAS ಮಾಡಬಾರ್ದ? IAS officer ಒಳ್ಳೆಯವನಾಗಿದ್ರೆ ಸಾಕಪ್ಪ, ಅವನು ಒಳ್ಳೆಯವನ ಬುದ್ಧಿವಂತ ಯಾಕೆ ಅದಕ್ಕೆ ಅಲ್ವಾ ಸರ್? IASನವ್ರು ಒಳ್ಳೆಯವರಾಗಿರ್ಬೇಕು, ತೀರಾ ಬುದ್ಧಿವಂತ ಆದ್ರೆ ಮಹಾ ಅಯೋಗ್ಯ, ಏನ್ ಮಾಡೋದು ಅಂತ ತಗೊಂಡು? ಅಥವಾ ಒಬ್ಬ ಬಹಳ ಒಳ್ಳೆಯವನು ಮೇಷ್ಟ್ರು ಪಾಠ ಮಾಡಕ್ ಬರಲ್ಲ, ಏನ್ ಮಾಡೋದು? ಅದಕ್ಕೆ ಮೇಷ್ಟ್ರಾಗಿರೋನು ಬುದ್ಧಿವಂತ ಆಗಿರ್ಬೇಕು, ರಿಸರ್ಚ್ ಮಾಡೋನು ಬುದ್ಧಿವಂತ ಆಗಿರ್ಬೇಕು, ಆಫೀಸರ್ ಆಗಿರೋನು ಒಳ್ಳೆಯವನಾಗಿರ್ಬೇಕು. ನಮ್ಮ ಮೇಷ್ಟ್ರು ಹೇಳಿದ್ರು, ಇವನು ತುಂಬಾ ಬುದ್ಧಿವಂತ ಇದ್ದಾನೆ, ಇವನು IAS ಮಾಡೋದು ಬೇಡ, ರಿಸರ್ಚ್ ಮಾಡ್ಲಿ. ನನ್ನ ಹತ್ರ ಏನು ಅಷ್ಟು ದುಡ್ಡಿಲ್ಲ, ನನ್ನ ಮನೆ ಎಲ್ಲಾದ್ರೂ ಗಿರ್ವಿ ಇಟ್ಬಿಟ್ಟು ಅವ್ನಿಗೆ 25 ಲಕ್ಷ ರೂಪಾಯಿ ಕೊಡ್ತೇನೆ, ಅವನ ದುಡ್ಡನ್ನ ಎಲ್ಲಾರು ಬ್ಯಾಂಕಲ್ಲಿ ಇಟ್ಕೊಂಡು ರಿಸರ್ಚ್ ಮಾಡ್ಲಿ.
ಕೆಲಸದಲ್ಲಿರೋದೊಂದು ಹುಡುಗಿನ ಮದುವೆ ಮಾಡೋಣ, ಅವಳ ಮಕ್ಕಳು ಸಾಕತ್ತಾಳೆ, ಇವನ್ ಜೀವಮಾನವಿಡೀ ರಿಸರ್ಚ್ ಮಾಡೋದು ಬಿಟ್ಟು ಬೇರೆ ಏನು ಮಾಡಬಾರ್ದು. ಯಾವನಾದ್ರು ಅಪ್ಪ ಹಂಗೆ ಹೇಳ್ತಾರ? ಅವನು IAS ಮಾಡಕ್ ಬಿಡ್ಲಿಲ್ಲ ಇವರು. ಅದಾದ್ಮೇಲೆ ಅಮೆರಿಕಕ್ಕೆ ಹೋದ, ಶಿಕಾಗೋ ಯೂನಿವರ್ಸಿಟಿಗೆ ಹೋದ, ಶಿಕಾಗೋನಲ್ಲಿ ಅವನು PhD ಮಾಡ್ದ, ಸ್ಟ್ಯಾನ್ಫರ್ಡ್ಗೆ ಬಂದ. ಸ್ಟ್ಯಾನ್ಫರ್ಡ್ ಅಮೆರಿಕದ ಬಹಳ ಪ್ರಸಿದ್ಧವಾದ ವಿಶ್ವವಿದ್ಯಾನಿಲಯ. ಆ ವಿಶ್ವವಿದ್ಯಾನಿಲಯದಲ್ಲಿ ನಿಮ್ಗೆ ಎಂಟ್ರೆನ್ಸ್ ಸಿಕ್ಬಿಟ್ರೆ, ನಿಮ್ಗೆ ಅಡ್ಮಿಷನ್ ಸಿಕ್ಕಿದ್ರೆ ಸಾಕು, your job is confirmed, your income is confirmed ಅಂತ ಅದ್ಭುತವಾದ ಯೂನಿವರ್ಸಿಟಿ ಅದು. ಆ ಯೂನಿವರ್ಸಿಟಿಗೆ ಹೋದ. ಅಲ್ಲಿಂದ ಬರ್ಕ್ಲಿ ಯೂನಿವರ್ಸಿಟಿನಲ್ಲಿ ಪಾಠ ಮಾಡ್ತಿದ್ದ. ಬರ್ಕ್ಲಿ ಯೂನಿವರ್ಸಿಟಿಯವರು ಒಂದ್ಸಲ ಅವನ ಸಂಬಳ ಜಾಸ್ತಿ ಮಾಡಿದ್ರು. ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಅವನು ಯೂನಿವರ್ಸಿಟಿಯ ಚೇರ್ಮನ್ಗೆ ಲೆಟರ್ ಬರ್ದ, ನಾನು ಕೊಡ್ತಾ ಇರೋ ಸಂಬಳ ಸಾಕು, ನನ್ನ ಬದುಕಿಗಿಂತ ಜಾಸ್ತಿ ದುಡ್ಡು ನನಗೇನು ಬೇಕಾಗಿಲ್ಲ, ಯಾವ ದೇಶದ್ದಾಗ್ಲಿ ದುಡ್ಡು ಜಾಸ್ತಿ ಯಾಕೆ ತಗೋಬೇಕು, ಸಾಕು ನನಗೇನು ಪತ್ರ ಬರ್ದ. ಹಿಂಗ್ ಮಾಡಿದೆ ನಾನು ಅಂತ ಮೇಸ್ಟರ್ಲಿ ಫೋನ್ ಮಾಡಿ ಹೇಳ್ದ, ನಾನು ಹಿಂಗ್ ಮಾಡಿದ್ದೀನಿ ಅಂತ. ಮೇಷ್ಟ್ರು ಒಂದು ಪದ್ಯ ಬರೆದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಪ್ರಕಟಿಸಿದ್ರು, ಭಲೆ ಪೃಥ್ವಿ ಭಲೆ ಅಂತ. ನನ್ನ ಮಗ ದುಡ್ಡನ್ನು ಗೆದ್ದಿದ್ದ ಅನ್ಕೊಂಡ್ರಿ ಅಂತ. ನಾವು ದುಡ್ಡಿಗೆ ತಾನೇ ದಾಸರಾಗ್ಬಿಡೋದು, ಮಾಡಬಾರದು ಮಾಡೋದು ದುಡ್ಡುಗೋಸ್ಕರ ಅಲ್ವಾ? ಏನ್ ಬೇಕಾದ್ರೂ ಮಾಡ್ತೀವಿ, ದುಡ್ಡು ಬರುತ್ತೆ ಅಂದ್ರೆ. ದುಡ್ಡನ್ನು ಗೆದ್ದು ಬಿಟ್ಟಿದ್ದಾನೆ ನನ್ನ ಮಗ, ವಿದ್ಯಾವಂತ ಆಗ್ಬಿಟ್ಟ ಅಂತ ಹೇಳಿ ಯಾವತ್ತೂ ಸಿಹಿ ತಿಂದೆ ಇರೋ ನಾನು ಅವತ್ತು ಸಿಹಿ ತಿಂದೆ ಅಂತ ಪತ್ರ ಬರೆದ್ರು, ಪದ್ಯ ಬರೆದ್ರು. ಬಂಧುಗಳೇ, ನಾನು ಯಾಕೆ ಈ ಮಾತುಗಳೆಲ್ಲ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ಸಮಾಜದಲ್ಲೇ ಭಿನ್ನವಾಗಿ ಘನತೆಯಿಂದ ಗೌರವದಿಂದ ಬೇರೆಯದಾಗಿ ಬದುಕುವಂತ ಜನ ಇದ್ದಾರೆ, ನಾವು ನೋಡ್ಬೇಕಷ್ಟೇ. ನಮ್ ಬದುಕು ಕ್ಷುದ್ರ ಅಂತ ಅನ್ಸಿದ್ರೆ ಇದನ್ನ ಇದಕ್ಕಿಂತ ಇನ್ ಸ್ವಲ್ಪ ಎತ್ಬೋದಲ್ಲ ಮೇಲಕ್ಕೆ ಅಂತ ಯೋಚನೆ ಮಾಡಬೇಕು. ಅಥವಾ ನಮ್ ಬದುಕು ಬಹಳ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಇನ್ನೊಬ್ಬರ ಜೊತೆ ಹಂಚ್ಕೋಬೇಕು. ಸಾಹಿತ್ಯ ಸಮ್ಮೇಳನ ಆ ಕೆಲಸ ಮಾಡಬೇಕು. ನಮಸ್ಕಾರ.